ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಂಟನೇ ವಾರ ಕ್ಯಾಪ್ಟನ್ ರಘು, ಗಿಲ್ಲಿ, ಕಾವ್ಯ ಮತ್ತು ಧನುಷ್ ಅವ್ರನ್ನ ಹೊರತುಪಡಿಸಿ ಮನೆಯ ಇನ್ನಿತರೆ ಹತ್ತು ಮಂದಿ ಕೂಡ ನಾಮಿನೇಟ್ ಆಗಿದ್ದಾರೆ. ಸನಾಲ್ಸಿ Wilson insta page unofficial voting ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ, ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಇನಿಷಿಯಲ್ ವೋಟಿಂಗ್ ಟ್ರೆಂಡ್ಸ್ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲನೇ ಸ್ಥಾನ ನಿನ್ನೆ ಟಾಸ್ನಲ್ಲಿ ಅಭಿಮನ್ಯು ರೀತಿ ಗುರಾಣಿ ಬೀಸಿ ಬಕೆಟ್ ಒಡೆದು ಹಾಕಿದ್ದ ನಮ್ಮ ಟಗರು ಪುಟ್ಟಿ ರಕ್ಷಿತಾ ಅವರಿಗೆ ಬಿಟ್ಟು ಇನ್ಯಾರಿಗೂ ಸಿಗೋಕೆ ಸಾಧ್ಯನೇ ಇಲ್ಲ. ಅವರಿಗೆ ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತೆರಡು ಓಟ್ ಬಂದಿದೆ. ಇನ್ನು ಸೀಸನ್ನ ಪ್ರಾರಂಭದಲ್ಲಿ ಜೋಡಿಗಳಾಗಿ ಫಿನಾಲೆಗೆ ಜನಗಳ ವೋಟ್ ಮೂಲಕ ಡೈರೆಕ್ಟ್ ಎಂಟ್ರಿ ಪಡ್ಕೊಂಡಿದ್ದ ಮಾಳು ಹಾಗೂ ಸ್ಪಂದನ ಅವರು ಎರಡನೇ ಹಾಗೂ ಮೂರನೇ ಸ್ಥಾನ ಅಲಂಕರಿಸಿದ್ದಾರೆ. ಮಾಳು ಅವರಿಗೆ ಐದು ಸಾವಿರದ ನಾನ್ನೂರ ಎಪ್ಪತ್ತೇಳು ಓಟ್ ಬಂದರೆ ಸ್ಪಂದನ ಅವರಿಗೆ ನಾಲ್ಕು ಸಾವಿರದ ನಾನ್ನೂರ ನಲವತ್ತೇಳು ಓಟ್ಗಳು ಬಂದಿವೆ. ಇನ್ನುಳಿದಂತೆ ಮೂರು ಸಾವಿರದ ಇನ್ನೂರ ಹನ್ನೊಂದು ಓಟ್ ಪಡೆದು ರಾಶಿಕಾ ನಾಲ್ಕನೇ ಸ್ಥಾನ, ಎರಡು ಸಾವಿರದ ಆರುನೂರ ಎಪ್ಪತ್ತೊಂದು ಓಟ್ ಪಡೆದು ಅಭಿ ಐದನೇ ಸ್ಥಾನ, ಎರಡು ಸಾವಿರದ ಐನೂರ ಎಂಬತ್ತೊಂದು ಓಟ್ ಪಡೆದು ಧ್ರುವ ಆರನೇ ಸ್ಥಾನ, ಸಾವಿರದ ಎಂಟುನೂರ ನಲವತ್ತು ಓಟ್ ಪಡೆದು ಸೂರಜ್ ಏಳನೇ ಸ್ಥಾನ, ಸಾವಿರದ ಏಳ್ನೂರ ನಲವತ್ತ್ಮೂರು ಓಟ್ ಪಡೆದು ಜಾನ್ವಿ ಎಂಟನೇ ಸ್ಥಾನ, ಸಾವಿರದ ನಾನ್ನೂರ ಎಪ್ಪತ್ತೇಳು ಓಟ್ ಪಡೆದು ಅಶ್ವಿನಿ ಗೌಡ ಅವರು ಒಂಬತ್ತನೇ ಸ್ಥಾನ ಹಾಗೂ ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಓಟ್ ಪಡೆದು ರಿಷಾ ಗೌಡ ಅವರು ಹತ್ತನೇ ಹಾಗೂ ಕಡೆಯ ಸ್ಥಾನದಲ್ಲಿದ್ದಾರೆ. ಇಲ್ಲಿ ಕೊನೆಯ ನಾಲ್ಕು ಸ್ಥಾನಗಳಲ್ಲಿ ಸೂರಜ್, ಜಾನ್ವಿ, ಅಶ್ವಿನಿ ಗೌಡ ಹಾಗೂ ರಿಷಾ ಗೌಡ ಅವರ ಮಧ್ಯ ಅಷ್ಟೇನು ವ್ಯತ್ಯಾಸ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಇವರಲ್ಲಿ ಒಬ್ಬರು ಈ ವಾರ ಮನೆಯಿಂದ ಹೋಗೋ ಸಾಧ್ಯತೆ ನಿಚ್ಚಳವಾಗಿದೆ. ನೋಡೋಣ, ಇನ್ನು ಮೂರ್ನಾಲ್ಕು ದಿನಗಳ ವೋಟಿಂಗ್ ಬಾಕಿ ಇರೋ ಕಾರಣ ಇಲ್ಲಿ ಏನಾದರೂ ಸರ್ಪ್ರೈಸ್ಗಳು ದಿನ ಕಳೆದ ಹಾಗೆ ಹುಟ್ಕೊಳ್ಳುತ್ತಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.